Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಹಳ್ಳಿಗಳಲ್ಲಿ ಉಪವಾಸ ಹಬ್ಬ ಇರೋದ್ರಿಂದ ನಾನು ಅಮ್ಮನ ಮನೆಗೆ ಅಂತ ಹೋಗ್ತಾ ಇದ್ದೀನಿ. ಹೋಗಬಾರ್ದು ಅಂತ ಅಂದ್ಕೊಂಡೆ, ಆದರೆ ಅಮ್ಮ ಬೇಜಾರು ಮಾಡ್ಕೊಳ್ತಾರೆ ಅಂದ್ಬಿಟ್ಟು ಹೋಗಿದ್ದು ಬರೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಆದರೆ ನಾನು ಬೆಳಿಗ್ಗೆನೇ ಹೋಗಬೇಕಿತ್ತು, ಆದರೆ ನಮ್ಮ ಹಸ್ಬೆಂಡ್ ಏನೋ ಕೆಲಸ ಇದೆ ಅಂತ ಹೊರಗಡೆ ಹೋಗಿದ್ದರು. ಅವ್ರು ಬರೋದು ತುಂಬ ಅಂದರೆ ತುಂಬ ಲೇಟ್ ಆಗೋಯಿತು. ನಾನು ಊರಿಗೆ ಹೋಗಿ ವಾಪಸ್ಸು ರಿಟರ್ನ್ ಬಂದುಬಿಡೋಣ, ಇರೋದು ಬೇಡ ಅಂತ ಅಂದ್ಕೊಂಡೆ. ಮತ್ತು ಮಕ್ಕಳಿಗೂ ಕೂಡ ನಾನು ಊರಿಗೆ ಹೋಗ್ತೀನಿ ಅಂತ ಏನೂ ಹೇಳಿರಲಿಲ್ಲ. ಆದರೆ ಅಮ್ಮನ ಜೊತೆ ಮಾತಾಡ್ತಾ ಇರೋದು ಅವರು ಕೇಳಿಸ್ಕೊಂಡಿದ್ರು. ಓ, ಇವರು ಎಲ್ಲಿಗೂ ಊರಿಗೆ ಹೋಗ್ತಾ ಇದ್ದಾರೆ ಅಂತ ಆಲ್ರೆಡಿ ಅವರು ನಿನ್ನೆನೇ ನನ್ನ ಬಿಟ್ಬಿಟ್ಟು ಹೋಗ್ತಾ ಇದ್ದಾರೆ, ಕರ್ಕೊಂಡು ಹೋಗ್ತಾ ಇಲ್ಲ ಅಂದ್ಬಿಟ್ಟು ತುಂಬ ಬೇಜಾರಲ್ಲಿದ್ದರು ಮತ್ತು ಅಳ್ತಾಯಿದ್ರು. ಅದಕ್ಕೆ ನಾನು ಹೋಗಲ್ಲ ಅಂದ್ಬಿಟ್ಟು ಹೇಳಿದ್ದೆ. ಆಮೇಲೆ ನಾನು ಹೋಗಬಾರ್ದು ಅಂತ ಅಂದ್ಕೊಂಡೆ, ಆದರೆ ಅಮ್ಮ ತುಂಬ ಬೇಜಾರು ಮಾಡ್ಕೊಳ್ತಾರೆ, ಇರೋದು ಒಬ್ಬಳು ಮಗಳು ಊಟಕ್ಕೆ ಬರಲಿಲ್ಲ ಏನಿಲ್ಲ ಅಂತ ಬೇಜಾರು ಮಾಡ್ಕೊಳ್ತಾರೆ ಅಂದ್ಬಿಟ್ಟು ರಿಟರ್ನ್ ಬಂದುಬಿಡೋಣ ಅಂತ ಅಂದ್ಕೊಂಡೆ. ಆದರೆ ಏನೇನೋ ಆಗೋಯಿತು. ನಮ್ಮ ಮನೆಯವ್ರು ಬೇರೆ ಬೆಳಗ್ಗೆ 8 ಗಂಟೆಲಿ ಹೋಗಿ ಅವ್ರು ಬಂದಿದ್ದೇ 2 ಗಂಟೆ ಆಗೋಯಿತು. ನಾನು 2 ಗಂಟೇಲಿ ಹೋಗಿ ಬರೋದು ತುಂಬ ಲೇಟಾಗಿಬಿಡುತ್ತೆ. 5:30ಗೆ ಮಕ್ಕಳು ಬರ್ತಾರೆ. ಆದರೆ ನಾವು ಮಂಡ್ಯದಿಂದ ಮೈಸೂರಿಗೆ ಹೋಗಬೇಕು ಅಂದರೆ ಒಂದು 2 ಅವರ್ ಆದರೂ ಬೇಕೇ ಬೇಕಾಗುತ್ತೆ. 2 ಗಂಟೆ ಆಗಿದೆ. ನಾನು ಹೋಗೋದೇ 4 ಗಂಟೆ ಆಗುತ್ತೆ. ಆ ಕಡೆಯಿಂದ ಬರೋಷ್ಟೊತ್ತಿಗೆ 6 ಗಂಟೆ ಆಗಿಬಿಡುತ್ತೆ. ಮಕ್ಕಳು ಗೆ 5:30ಗೆ ಬಿಡ್ತಾರೆ. ಅವ್ರು ಬಂದರೆ ಅಲ್ಲಿ ಇಲ್ಲಿ ಹೊರಟೋಗ್ಬಿಡ್ತಾರೆ, ಸರಿ ಇಲ್ಲ. ಅದಕ್ಕೆ ಒಂದೇ ಸಲ ಮಕ್ಕಳನ್ನು ಕರ್ಕೊಂಡೋಗಿ ಬೆಳಗ್ಗೆ ಸ್ಕೂಲ್ ಸ್ಟಾರ್ಟ್ ಆಗೋಷ್ಟೊತ್ತಿಗೆ ಕರ್ಕೊಬಂದು ಬಿಟ್ಬಿಡೋಣ ಅಂದ್ಬಿಟ್ಟು ಬಂದಿದ್ದೀವಿ ಸ್ಕೂಲ್ ಹತ್ರ. ನಾವು 3:30ಗೆ ಸ್ಕೂಲ್ ಹತ್ರ ಬಂದು ನಾವು ಹೋಗಿ ಒಂದು ಕಾರ್ಡ್ ಕೊಟ್ಟಿದ್ದಾರೆ. ಆ ಕಾರ್ಡನ್ನ ಫಾದರ್ ಹತ್ರ ತೋರಿಸಿದ್ರೆ, ಇಲ್ಲಾಂದರೆ ಕ್ಲಾಸ್ ಟೀಚರ್ ಹತ್ರ ತೋರಿಸಿದ್ರೆ ಅವರು ಬಿಡೋದಷ್ಟೇ, ಇಲ್ಲಾಂದರೆ ಬಿಡಲ್ಲ ಅವರು. ಅಪ್ಪ ಅಮ್ಮ ಅಂತ ನಾವು ಬಾಯಿ ಬಿಟ್ಟು ಹೇಳಿದ್ರು ಕೂಡ ಅವರು ಕಳಿಸ್ಕೊಡಲ್ಲ. ಅದಕ್ಕೆ ಅಲ್ಲೇ ಕೂತ್ಕೊಂಡು ಸ್ಕೂಲ್ ಒಳಗಡೆ ಏನೂ ಹೋಗಲಿಲ್ಲ. ಅಲ್ಲೇ ಕೂತ್ಕೊಂಡು ಸುಮ್ಮನೆ ಹೊರ್ಗಡೆ PT sir ಮಕ್ಳಿಗೆ ಏನೇನೋ ಮಾಡಿಸ್ತಾಯಿದ್ದು, ಸ್ಪೋರ್ಟ್ಸ್ ಎಲ್ಲ ಆಡಿಸ್ತಾಯಿದ್ರು. ಅದನ್ನೇ ನೋಡಿಕೊಂಡು ಸುಮ್ಮನೆ ಹಾಗೆ ನಿಂತ್ಕೊಂಡಿದ್ದು. 4 ಗಂಟೆ ಆಯಿತು. ಫಸ್ಟು ಯಾವಾಗಲೂ LKG UKG ಚಿಕ್ಕ ಮಕ್ಳುಗಳನ್ನ ಬಿಡೋದು, ನೆಕ್ಸ್ಟು 1 2 ಈ ಥರ ಬಿಡೋದು. ಇವಾಗ ನಮ್ಮ ಮನೆಯವರು ಹೋಗಿ ಕರ್ಕೊಂಡು ಬರೋಗು ಅಂತ ಹೇಳಿದ್ರು. ನಾನು ಹೋಗಲ್ಲ, ನೀವೇ ಹೋಗಿ ಕರ್ಕೊಂಡು ಬನ್ನಿ ಅಂದ್ಬಿಟ್ಟು ಅವ್ರ ಹತ್ರ ಐಡೆಂಟಿ ಕಾರ್ಡ್ ಕೊಟ್ಟು ಕಳ್ಗಿಸ್ದೆ. ಅವರು ಕೂಡ ಮಕ್ಕಳನ್ನ ಕರ್ಕೊಂಡು ಬಂದರು. ಇವಾಗ ಅವ್ರಿಗಂತೂ ಫುಲ್ಲು ಖುಷಿಯಾಗ್ಬಿಟ್ಟಿದೆ, ನಮ್ಮನ್ನ ಬಿಟ್ಬಿಟ್ಟು ಹೊರಟೋಗ್ಬಿಡ್ತಾರೆ ಅಂದ್ಬಿಟ್ಟು ತುಂಬ ಬೇಜಾರಲ್ಲಿದ್ದರು.
ಆದರೆ ಇವಾಗ ಅವ್ರಿಗೆ ಖುಷಿಯಾಗಿಬಿಟ್ಟಿದೆ, ನಾನು ಕೂಡ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ ಅಂತ. ಆದರೆ ನನ್ನ ಮಕ್ಕಳು ಅಜ್ಜಿ ತಾತ ಅಂತ ಏನೂ ಹೇಳಲ್ಲ, ಅಪ್ಪ ಅವ್ವ ಅಂತಲೇ ಕರೀತಾರೆ. ಈಗ ಸ್ಕೂಲೆಲ್ಲ ಬಿಟ್ಟರು, ನಾವು ಕೂಡ ಈಗ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಇವಾಗ ನಾನು ಕೂಡ ಊರಿಗೆ ಅಂತ ಬಂದೆ. ಡೈರೆಕ್ಟು ಅಮ್ಮನ ಮನೆಗೆ ಹೋಗಲಿಲ್ಲ ನಾನು, ಇಲ್ಲಿ ಚಾಮುಂಡೇಶ್ವರಿ ದೇವರು ಪೂಜೆ ಇರ್ತಾರಲ್ಲ ಅಲ್ಲಿಗೆ ಬಂದೆ. ಇದು ಒಂದು 4 ವರ್ಷದಿಂದ ಈ ಥರ ಪೂಜಿಸ್ತಾ ಇರ್ತಾರೆ. ಈ ಮೂರನೇ ಆಷಾಢ ಇರುವಾಗ, ಆಷಾಢ ಶುಕ್ರವಾರ ಇರುತ್ತೆ ಶುಕ್ರವಾರ ದಿನ, ಆದರೆ ಹಿಂದಿನ ದಿನ ಮಂಗಳವಾರ ದಿನ ಮೂರನೇ ಆಷಾಢ ಇರುತ್ತಲ್ಲ, ಆ ಟೈಮಲ್ಲಿ ಈ ಥರ ಚಾಮುಂಡೇಶ್ವರಿ ದೇವ್ರ ಫೋಟೋ ಎಲ್ಲ ಕೂರಿಸ್ಬಿಟ್ಟು ಪೂಜೆ ಎಲ್ಲ ಮಾಡ್ತಾರೆ. ಮತ್ತು ನಮ್ಮೂರವರು ಇದಕ್ಕೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಕೋಳಿ ಎಲ್ಲ ಕುಯ್ಕೊಂಡು ಅಡುಗೆ ಮಾಡಿಕೊಂಡು ಊಟ ಮಾಡ್ತಾರೆ, ಹಬ್ಬದ ಥರ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಮತ್ತು ಚಾಮುಂಡೇಶ್ವರಿ ಜನ್ಮೋತ್ಸವ ನೆಕ್ಸ್ಟು ವಾರ ಇರೋದ್ರಿಂದ ಆವಾಗಲೂ ಕೂಡ ಇದು ಮನೆ ಹತ್ರ ಎಲ್ಲ ಪೂಜಿಸ್ಕೊಂಡು ಅಡುಗೆ ಕೇಸರಿಬಾತು ಮತ್ತು ಬಾತು ಆ ಥರ ಎಲ್ಲ ಪಲಾವೆಲ್ಲ ಮಾಡಿ ಜನಗಳಿಗೆ ಇದು ಮಾಡ್ತಾರೆ. ಆದರೆ ಇದು ಮೂರನೇ ಆಷಾಢದ್ದು ಮಂಗಳವಾರ ದಿನ ಮಾಡ್ತಾಯಿರೋದು ಪೂಜೆ. ಇದು ಈಗ ಒಂದು 4 ವರ್ಷದಿಂದ ಈ ಥರ ಮಾಡ್ತಾಯಿದ್ದಾರೆ. ಅದಕ್ಕೆ ಉಪವಾಸದ ಹಬ್ಬ ಮತ್ತು ನಾನು ಬರಬೇಕಿತ್ತು. ಆದರೆ ಉಪವಾಸದ ಹಬ್ಬ ಶನಿವಾರ ಭಾನುವಾರ ಮತ್ತು ಸೋಮವಾರ ಆಯಿತು. ಆದರೆ ನನಗೆ ಬರೋಕ್ಕಾಗಲಿಲ್ಲ. ಒಂದೇ ಸಲ ಮಂಗಳವಾರ ಚಾಮುಂಡೇಶ್ವರಿ ದೇವ್ರು ಕೂರಿಸ್ತಾರಲ್ಲ, ಅವತ್ತೊಂದು ದಿನ ಹೋದರೆ ಅಲ್ಲೇ ದೇವ್ರನ್ನೂ ಕೂಡ ಕೈ ಮುಗ್ದಂಗೆ ಆಗುತ್ತೆ ಮತ್ತು ಹಬ್ಬಕ್ಕೂ ಕೂಡ ಹೋದಂಗೆ ಆಗುತ್ತೆ ಅಂದ್ಬಿಟ್ಟು ನಾನು ಒಂದೇ ಸಲ ಚಾಮುಂಡೇಶ್ವರಿ ದೇವ್ರನ್ನ ಪೂಜಿದ್ರಲ್ಲ ಅವತ್ತೊಂದು ದಿನ ಮಂಗಳವಾರ ದಿನ ಬಂದೆ. ಅಮ್ಮನ ಮನೆಗೆ ಹೋಗಲಿಲ್ಲ, ಡೈರೆಕ್ಟ್ ಇಲ್ಲಿಗೆ ಬಂದುಬಿಟ್ಟು ಸ್ವಲ್ಪ ಕೈ ಮುಕ್ಕೊಂಡು ಮಂಗಳಾರತಿ ತಗೊಂಡು ತೀರ್ಥ ಇಸ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡು ಆಮೇಲೆ ಮನೆಗೆ ಅಂತ ಹೋದೋ. ಈ ಹಬ್ಬ ಸುಮಾರು ಉಪವಾಸದ ಹಬ್ಬ ಅಂತ ಸುಮಾರು ಹಳ್ಳಿಗಳ ಕಡೆ ಎಲ್ಲ ಮಾಡ್ತಾರೆ. ಈ ಕಡೆ ಮೈಸೂರು ಕಡೆಯೂ ಕೂಡ ತುಂಬ ಅಂದರೆ ತುಂಬ ಮಾಡುತ್ತಾರೆ. ಈ ಹಬ್ಬಕ್ಕೆ ತುಂಬ ತಿಂಡಿಗಳೆಲ್ಲ ಮಾಡ್ತಾರೆ, ಪ್ರತಿಯೊಂದು ತಿಂಡಿ ಎಲ್ಲ ಮಾಡ್ತಾರೆ. ಸಿಕ್ಕಿನ ಉಂಡೆ ಮತ್ತು ಚಕ್ಲಿ ನಿಪ್ಪಟ್ಟು, ಕಜ್ಜಾಯ, ಒಬ್ಬಟ್ಟು ಅಂತ ತುಂಬ ತಿಂಡಿಗಳೆಲ್ಲ ಮಾಡ್ತಾರೆ. ಆದರೆ ನಮ್ಮ ಮನೇಲಿ ಆ ಥರ ಏನೂ ಇಲ್ಲ. ಈ ಹಬ್ಬಕ್ಕೆ ಎಡೆ ಕೂಡ ಇಕ್ತಾರೆ. ಆದರೆ ನಮ್ಮ ಅಜ್ಜಿ ತಾತ ಇದ್ದಾರೆ ಹಳೆ ಮನೇಲಿ. ನಮ್ಮ ಅಜ್ಜಿ ತಾತ ಇರೋದ್ರಿಂದ ನಮ್ಮ ಅಜ್ಜಿ ತಾತನೇ ಹಳೆ ಮನೇಲಿ ಎಡೆ ಎಲ್ಲ ಇಕ್ತಾರೆ. ನಾವು ಏನೇ ಯಾವ ಹಬ್ಬ ಬಂದರೂ ಕೂಡ ಅಡುಗೆ ಮಾಡ್ಕೊಂಡು ಊಟ ಮಾಡೋದಷ್ಟೇ. ನಾನು ಕೂಡ ಅಲ್ಲಿ ದೇವಸ್ಥಾನದಲ್ಲಿ ಇದು ಕೈಯೆಲ್ಲ ಮುಕ್ಕೊಂಡು ಮನೆಗೆ ಅಂತ ಬಂದೆ. ನನಗಂತೂ ತುಂಬ ಹೊಟ್ಟೆ ಹಸಿತಾ ಇತ್ತು. ಅಮ್ಮ ಕೂಡ ಬೆಳಿಗ್ಗೆ ಮಧ್ಯಾಹ್ನದಲ್ಲೇ ಫೋನ್ ಮಾಡಿದರು, ಯಾವಾಗ ಬರ್ತೀಯಾ ಏನು, ಇನ್ನೂ ಬರಲೇ ಇಲ್ಲ, ಅಡುಗೆ ಮಾಡಿದ್ದೀನಿ, ಮಳೆ ಬರೋ ಥರ ಇದೆ ಅಂತ. ನಾನು ಮಕ್ಕಳನ್ನ ಸ್ಕೂಲ್ಗೆ ಕಳಿಸ್ಬಿಟ್ಟು ಬಂದುಬಿಟ್ಟು ವಾಪಸ್ ರಿಟರ್ನ್ ಹೋಗಬೇಕು ಅಂದ್ಕೊಂಡೆ, ಆದರೆ ಆಗಲಿಲ್ಲ. ಅದಕ್ಕೆ ಮಕ್ಕಳನ್ನು ಒಂದೇ ಸಲ ಕರ್ಕೊಂಡು ಬರ್ತೀನಿ ಅಂತ ಹೇಳಿದೆ ಅಮ್ಮಂಗೆ. ಆಮೇಲೆ ನಾನು ಬರೋಷ್ಟೊತ್ತಿಗೆ ಅಡುಗೆ ಕೂಡ ರೆಡಿ ಆಗಿತ್ತು, ಮಧ್ಯಾಹ್ನನೇ ರೆಡಿ ಮಾಡಿದರು. ನಾವು ಮನೆಗೆ ಬರೋಷ್ಟೊತ್ತಿಗೆ 6 ಗಂಟೆ ಆಯಿತು. ನಮ್ಮ ಹಸ್ಬೆಂಡು ವಡೆ ಪಾಯಸ ಹಾಕಿಸ್ಕೊಂಡು ತಿಂದ್ಬಿಟ್ಟು ಅನ್ನ ಸಾಂಬಾರು ಹಾಕಿಸ್ಕೊಂಡಿದ್ದಾರೆ. ನನಗೆ ಹೊಟ್ಟೆ ಹಸಿತಾಯಿತ್ತು. ನನಗೆ ವಡೆ ಪಾಯಸ ಅಂದರೆ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೆ ನಾನು ಇದು ನಾಟಿ ಕೋಳಿ ಸಾಂಬಾರು ಹಾಕಿಸ್ಕೊಂಡು, ಅನ್ನ ಹಾಕಿಸ್ಕೊಂಡು, ಮೊಟ್ಟೆ ಮತ್ತು ಕಬಾಬ್ ಹಾಕಿಸ್ಕೊಂಡೆ. ನಮ್ಮ ಹಸ್ಬೆಂಡ್ ವಡೆ ಪಾಯಸ ತಿಂದ್ಬಿಟ್ಟು ಸ್ವಲ್ಪ ಅನ್ನ ಸಾಂಬಾರು ಕಬಾಬ್ ಹಾಕಿಸ್ಕೊಂಡು ತಿಂದರು. ಮಟನ್ ಸಾಂಬಾರಲ್ಲಿ ಯಾರೂ ಕೂಡ ಊಟ ಮಾಡಲಿಲ್ಲ. ಮಕ್ಕಳು ಕೂಡ ಹೋಮ್ವರ್ಕ್ ಎಲ್ಲ ಕೊಟ್ಟಿದ್ದರು. ಅದಕ್ಕೆ ಅವರು ಬರೀ ಪಾಯಸ ವಡೆ ತಿಂದ್ಕೊಂಡು ಹಾಲು ಕುಡಿದ್ರು ಅಷ್ಟೇ. ನಾನು ಈ ಕಡೆ ಮಕ್ಕಳಿಗೆ 10ನೇ ತಾರೀಕೆ ಎಕ್ಸಾಮ್ ಇರೋದ್ರಿಂದ ಸ್ವಲ್ಪ ಅಲ್ಲೇ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ, ಮಾಡಿಸ್ತಾ ಇದ್ದೆ. ಮತ್ತು ಸ್ವಲ್ಪ ಹೋಮ್ವರ್ಕ್ ಕೂಡ ಕೊಟ್ಟಿದ್ದರು, ಅದನ್ನು ಕೂಡ ಬರೆಸ್ತಾ ಇದ್ದೆ. ಇಬ್ರಿಗೂ ಹೇಳ್ಕೊಡೋ ಅಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ನನ್ನ ಮಗನಿಗೆ ಕ್ವಶನ್ ಆನ್ಸರ್ ಎಲ್ಲ ಕೇಳಿಬಿಟ್ಟು ಹೋಮ್ವರ್ಕ್ ಮಾಡಿಸ್ದೆ. ನಮ್ಮ ಹಸ್ಬೆಂಡು ನನ್ನ ಮಗಳಿಗೆ ಹೇಳ್ಕೊಡ್ತಾಯಿದ್ರು, ಅವಳಿಗೆ ಹೋಮ್ವರ್ಕ್ ನಮ್ಮ ಹಸ್ಬೆಂಡ್ ಮಾಡಿಸ್ತಾಯಿದ್ರು. ಹಾಗೆ ಮಕ್ಳಿಗೆಲ್ಲ ಹೇಳ್ಕೊಟ್ಬಿಟ್ಟು ಸ್ವಲ್ಪ ಹಾಗೆ ಹಿಂದೆಗಡೆ ಡೋರ್ ಇದೆ, ಮುಂದೆ ಒಂದು ಡೋರ್ ಇದೆ, ಹಿಂದೆ ಒಂದು ಡೋರ್ ಇದೆ ನಮ್ಮ ಮನೇಲಿ. ಹಿಂದೆಗಡೆ ಡೋರ್ ಹತ್ರ ಯಾವ ಥರ ಇದೆ ನನ್ನ ಹಾಕಿದ ತೋಟ ಅಂದ್ಕೊಂಡು ನೋಡೋಕ್ಕೆ ಅಂತ ಬಂದೆ. ತೋಟ ಚಿಕ್ಕ ಜಾಗ ಇದ್ದರೂ ಕೂಡ ನಾನು ತುಂಬ ಗಿಡಗಳೆಲ್ಲ ನೆಟ್ಟಿದ್ದೆ. ಆದರೆ ಅಮ್ಮ ಕೆಲ್ಸಕ್ಕೆ ಹೋಗ್ತಾ ಇತ್ತಲ್ಲ, ಅದಕ್ಕೆ ಕರೆಕ್ಟಾಗಿ ಗಿಡಗಳನ್ನ ನೋಡ್ಕೊಳ್ದೆ ಎಲ್ಲ ಹಾಳಾಗಿಬಿಟ್ಟಿದೆ. ಬನ್ನಿ ಹೇಗಿದೆ ಅಂತ ನಮ್ಮ ಚಿಕ್ಕ ತೋಟ ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲಿ ಕನಕಾಂಬ್ರ ಗಿಡ ಎರಡು ಕಲರ್ ಹಾಕಿದೆ. ಒಂದು ಈ ಥರ ಡಾರ್ಕ್ ಕಲರು, ಇನ್ನೊಂದು ಒಂಥರ ಆರೆಂಜ್ ಕಲರ್ ಬರುತ್ತೆ, ಆ ಥರ ಕನಕಾಂಬ್ರ ಗಿಡ ಹಾಕಿದೆ. ಮತ್ತು ಇದು ಡೈರೆ, ಒಂದು ಡೈರೆ ರೆಡ್ಡು ಮತ್ತು ವೈಟು ಎರಡು ಮಿಕ್ಸ್ ಕಲರ್ ಇದೆ, ಇನ್ನೊಂದು ಆರೆಂಜ್ ಕಲರ್ ಇದೆ, ಎರಡು ಕೂಡ ನೆಟ್ಟಿದೆ. ಆಲ್ರೆಡಿ ಒಂದು ಐದಾರು ಸಲ ಹೂವು ಬಿಟ್ಟು ಅದನ್ನು ಕಟ್ ಮಾಡಿದ್ದೀವಿ, ಮತ್ತು ಅದು ಚಿಗುರಿದೆ. ಕೆಳಗಡೆ ಗೆಡ್ಡೆ ಇರುತ್ತಲ್ಲ, ಅಲ್ಲಿಂದನೇ ಚಿಗುರುತ್ತೆ. ಇದು ನಮ್ಮ ಹಸ್ಬೆಂಡ್ ನನಗೋಸ್ಕರ ಅಂತ ರೋಸ್ ಪ್ಲ್ಯಾಂಟ್ ತಂದು ಕೊಟ್ಟಿದ್ರು. ಅದು ಕೂಡ ರಾಶಿ ರಾಶಿ ಹೂವು ಬಿಡ್ತಾಯಿತ್ತು. ಸಣ್ಣ ರೋಸ್ ಅದು, ತುಂಬ ಅಂದರೆ ತುಂಬ ಹೂವು ಎಲ್ಲ ಬಿಡ್ತಾಯಿತ್ತು. ಯಾರೂ ಕಿತ್ಕೊಂಡು ಮುಡ್ಕೊಳ್ತಾನೂ ಇರಲಿಲ್ಲ, ಯಾರೂ ಇರಲಿಲ್ಲ ನಮ್ಮ ಮನೇಲಿ. ಹೋಗೋ ಬರೋರೆಲ್ಲ ಕಿತ್ಕೊಂಡು ಮುಡ್ಕೊಳ್ತಾಯಿದ್ರು, ನಾವೇನು ಮಾತಾಡ್ತಾ ಇರಲಿಲ್ಲ. ಹೂವು ಅಲ್ವಾ ಮುಡ್ಕೊಳ್ಳಿ ಬಿಡಿ ಮುತ್ತೈದೆಯವರು ಅಂದ್ಬಿಟ್ಟು. ತುಂಬ ಅಂದರೆ ತುಂಬ ಹೂವು ಎಲ್ಲ ಬಿಡ್ತಿತ್ತು. ಇದೊಂದು ರೆಡ್ಡು ರೋಸು, ಇದು ಕೂಡ ದಪ್ಪ ದಪ್ಪಕ್ಕೆ ಹೂವು ಬಿಡುತ್ತೆ. ಮತ್ತು ಪರ್ಪಲ್ ಕಲರು ಸೇವಂತಿಗೆ ಮತ್ತು ಯೆಲ್ಲೋ ಕಲರ್ ಸೇವಂತಿಗೆ ಎಲ್ಲ ನೆಟ್ಟಿದೆ. ಆ ಗಿಡಗಳೆಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ ನಮ್ಮಮ್ಮ. ನೀರು ಹಾಕ್ದೆ ಕರೆಕ್ಟಾಗಿ. ಬರೀ ಗುಲಾಬಿ ಗಿಡ, ಡೈರಿ ಗಿಡ ಮತ್ತು ಕನಕಾಂಬ್ರ ಮತ್ತು ಕರ್ಬೇವಿನ ಗಿಡ ಎರಡು ಇಷ್ಟು ಮಾತ್ರ ಇದೆ, ಇನ್ನೆಲ್ಲ ಗಿಡನೂ ಕೂಡ ಹಾಳಾಗಿದೆ. ತುಂಬ ಇಷ್ಟಪಟ್ಟು ನಾನು ನೆಟ್ಟಿದ್ದೆ. ಇದು ಪರ್ಪಲ್ ಕಲರ್ ಸೇವಂತಿಗೆ, ಯೆಲ್ಲೋ ಕಲರ್ ಸೇವಂತಿಗೆ ಎಷ್ಟು ಚೆನ್ನಾಗಿತ್ತು ಕಲರ್ ಅಂದ್ಬಿಟ್ಟು ಬೇರೆಯವ್ರ ಹತ್ರ ಈಸ್ಕೊಂಡು ಬಂದು ನಾನು ನೆಟ್ಟಿದ್ದೆ. ಆದರೆ ಇಲ್ಲಿ ಬಂದು ನೋಡಿದ್ರೆ ರಾಶಿ ರಾಶಿ ಹೂವು ಕೊಡ್ತಾಯಿತ್ತು. ಅದು ಕೂಡ ದೀಪಾವಳಿ ಸೀಸನಲ್ಲಿ ಸಿಕ್ಕಾಪಟ್ಟೆ ಹೂವು ಬಿಡ್ತಾಯಿತ್ತು. ಎಲ್ಲ ತೋಟ ಎಲ್ಲ ಹಾಳಾಗ್ಬಿಟ್ಟಿದೆ. ಮತ್ತು ಅದನ್ನು ಕೂಡ ಸ್ವಲ್ಪ ವೀಡಿಯೋ ಮಾಡಿಕೊಂಡು ಒಳಗಡೆ ಬಂದೆ. ನೈಟ್ ಕೂಡ ಆಗಿತ್ತು, ಒಂದು 7 ಗಂಟೆ ಅಷ್ಟೊತ್ತಾಗಿತ್ತು. ಅಮ್ಮ ಮತ್ತೆ ಅಡುಗೆ ಎಲ್ಲ ಮಾಡಿಬಿಟ್ಟು ಊಟ ಮಾಡಿ ಬನ್ನಿ ಅಂದರು. ನನಗಂತೂ 6 ಗಂಟೆಲೇ ಬಂದು ಊಟ ತುಂಬಿರೋದು, ಊಟ ತಿಂದಿರೋದು ಹಾಗೇ ಇತ್ತು. ಅದಕ್ಕೆ ನಾನು ಬರೀ ವಡೆ ಪಾಯಸ ಇಸ್ಕೊಂಡು ತಿಂದೆ. ಬಂದಾಗ ಊಟ ಮಾಡಿದ್ದೆ ನಾನು ನಾಟಿ ಕೋಳಿ ಸಾಂಬಾರಲ್ಲಿ. ಇವಾಗ ಜಸ್ಟು ವಡೆ ಪಾಯಸ ತಿಂದ್ಕೊಂಡು ಮಲ್ಕೋಣ ಅಂದ್ಬಿಟ್ಟು ವಡೆ ಪಾಯಸ ಇಸ್ಕೊಂಡು ತಿಂದೆ. ಊಟ ಏನೂ ಮಾಡಲಿಲ್ಲ. ಹಾಗೆ ಸ್ವಲ್ಪ ಬೇಜಾರಾಗ್ತಾಯಿತ್ತು. ಟಿವಿ ಹಾಕ್ಕೊಂಡು ನೋಡೋಣ ಅಂತ ಟಿವಿ ಹಾಕ್ಕೊಂಡು ನೋಡ್ತಾಯಿದ್ದೀನಿ. ನಮ್ಮನೇಲಂತೂ ಟಿವಿ ಇಲ್ಲ, ನಿಮಗೆ ಆವಾಗಿಂದ ವೀಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ. ನಮ್ಮ ಮನೇಲಿ ಏನಂದರೆ ಏನೂ ಇಲ್ಲ, ಟಿವಿ ಏನು ನಾವು ತಗೊಂಡು ಇಲ್ಲ. ಸ್ವಲ್ಪ ಬೇಜಾರಾಗ್ತಾಯಿತ್ತಲ್ಲ, ಹಾಗೆ ಸಾಂಗ್ ಹಾಕ್ಕೊಂಡು ಕೇಳೋಣ ಅಂದ್ಬಿಟ್ಟು ಸಾಂಗ್ ಹಾಕ್ಕೊಂಡು ಕೇಳ್ತಾಯಿದ್ದೀನಿ. ನಮ್ಮ ಹಸ್ಬೆಂಡ್ಗೂ ಕೂಡ ಕೇಳಿದೆ ನಾನು, ಊಟ ಮಾಡಲ್ಲ ಅಂತ ಹೇಳಿದ್ರು. ನಮ್ಮ ಅಪ್ಪ ಬೇರೆ ಬೈತಾಯಿದ್ರು, ಫಸ್ಟೇ ಮಟನ್ ಸಾಂಬಾರಲ್ವ ಹಾಕ್ಕೊಡೋದು ಅಂತ. ಅದೇ ನೈಟು ನಾವು ಊಟ ಮಾಡ್ತೀವಿ ಮತ್ತೆ ಅಂದ್ಕೊಂಡು ನಮ್ಮಮ್ಮ ನಾಟಿ ಕೋಳಿ ಸಾಂಬಾರು ಕಬಾಬು ಹಾಕ್ಕೊಟ್ರು, ಮತ್ತು ವಡೆ ಪಾಯಸ ಹಾಕ್ಕೊಟ್ರು. ಅದೇ ಹೊಟ್ಟೆ ತುಂಬೋಗಿತ್ತು. ಮತ್ತು ನಮ್ಮ ಕೈಲಿ ಊಟ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ನಮ್ಮ ಹಸ್ಬೆಂಡ್ ಒಂದು ಲೋಟ ಕಾಫಿ ಕುಡಿದ್ರು, ನಾನು ವಡೆ ಪಾಯಸ ತಿಂದ್ಕೊಂಡೆ. ಅದೇ ನಮಗೆ ಸಾಕಾಯಿತು. ಮತ್ತು ನಮ್ಮ ತಮ್ಮ ಕೂಡ ಎಲ್ಲೋ ಹೊರಗಡೆ ಹೋಗಿದ್ದ ಅನಿಸುತ್ತೆ, ಬಂದರು. ಅದಕ್ಕೆ ಅಮ್ಮ ಮಕ್ಕಳು ಮಧ್ಯಾಹ್ನ ಬಂದಾಗ ಸಂಜೆಯಲ್ಲಿ ಊಟ ಏನೂ ಮಾಡಲಿಲ್ಲ. ನನ್ನ ಮಗಳು ಹಾಲು ಕುಡ್ದಿದ್ಲು, ಮತ್ತು ನನ್ನ ಮಗ ಕೂಡ ಊಟ ಏನೂ ಮಾಡಿರಲಿಲ್ಲ. ಅದಕ್ಕೆ ಬಿಸಿ ಬಿಸಿ ಕಬಾಬ್ ಹಾಕ್ಕೊಟ್ಬಿಟ್ಟು ಮಕ್ಕಳಿಗೆ ಊಟ ಹಾಕ್ಕೊಡ್ತಾಯಿದ್ದಾರೆ. ಮತ್ತು ನಮ್ಮ ತಮ್ಮಂಗೂ ಕೂಡ ಊಟ ಹಾಕ್ಕೊಡ್ತಾಯಿದ್ದಾರೆ. ಆದರೆ ನನ್ನ ಮಕ್ಕಳು ಜಾಸ್ತಿ ಮಾಂಸ ಏನೂ ತಿನ್ನೋದೇ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಆದರೂ ನಾವು ಬೆದರಿಸಿ ಬೆದರಿಸಿ ತಿನ್ನಿಸ್ತೀವಿ. ಇಲ್ಲೂ ಕೂಡ ನನಗೆ ಬೇಡ ಇಷ್ಟೊಂದು ಅಂದ್ಬಿಟ್ಟು ನಮ್ಮ ಅಮ್ಮನ ಕೈಯಿಂದ ಎತ್ತಿಸ್ತಾ ಇದ್ದಾರೆ ಮಟನ್ನು ಚಿಕನ್ನು ಎಲ್ಲನೂ. ಕಬಾಬ್ ಆದರೆ ಇಷ್ಟಪಟ್ಟು ತಿಂತಾರೆ. ಇನ್ನು ಈ ಮಟನ್ನು ಮತ್ತು ಚಿಕನಲ್ಲಿ ಬೇರೆ ಏನಾದರೂ ಮಾಡಿದ್ರೆ ಅದನ್ನು ತಿನ್ನಲ್ಲ. ಚಿಕನ್ ಮಸಾಲ ಹಾಕ್ಬಿಟ್ಟು ಮಾಡಿಕೊಟ್ರೆ ಮತ್ತು ಕಬಾಬ್ ಮಾಡಿಕೊಟ್ರೆ ತಿಂತಾರೆ, ಮೊಟ್ಟೆ ತಿಂತಾರೆ. ಬೇರೆದೆಲ್ಲ ಅಷ್ಟರಲ್ಲೇ ತಿನ್ನೋದು, ಜಾಸ್ತಿ ಏನೂ ತಿನ್ನಲ್ಲ. ನಮ್ಮಪ್ಪ ಕೂಡ ಮಲಗಿದ್ದಾರೆ. ಅಂದರೆ ನಮ್ಮಪ್ಪ 6 ಗಂಟೆಗೆ ಹೋಗ್ತಾರೆ ವ್ಯಾಪಾರಕ್ಕೆ. ಅದಕ್ಕೋಸ್ಕರ ಅವರು ಬಂದು ಮಲ್ಕೊಂಡು ಊಟ ಮಧ್ಯಾಹ್ನ ಹೊತ್ತು ಬಂದು ಊಟ ಮಾಡಿಬಿಟ್ಟು ಮಲ್ಕೊಂಡ್ರೆ ಇನ್ನು ಸಂಜೆಗೆ ಊಟಕ್ಕೆ ಅಂತ ಎದ್ದೇಳಿಸ್ತೀವಿ.
ಆಮೇಲೆ ಮಾಡ್ತೀನಿ ಅಂದರೆ ನಾವೇ ಊಟ ಹಾಕ್ಕೊಂಡು ಮಾಡ್ತೀವಿ. ನಾನು ನಮ್ಮ ಮನೇಲಿ ಇದ್ದಾಗಲೂ ಅಷ್ಟೇ, ಅಡುಗೆ ಆದ ತಕ್ಷಣ ನಾವು ಆವಾಗಲಿಂದನೂ ಅಷ್ಟೇ, ಅಪ್ಪನ ಮನೇಲಿ ಇದ್ದಾಗಲೂ ಅಷ್ಟೇ, ಅಡುಗೆ ಆದ ತಕ್ಷಣ ಅಪ್ಪ ಅಮ್ಮ ನಾವು ಎಲ್ಲ ಕೂತ್ಕೊಂಡು ತಮ್ಮ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದು. ನಾನು ಬಾಡಿಗೆ ಮನೇಲಿ ಇದ್ದೀವಲ್ಲ, ಅಲ್ಲೂ ಕೂಡ ಮಕ್ಕಳು ನಾವು ಮತ್ತು ನಮ್ಮ ಹಸ್ಬೆಂಡ್ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ. ಸಪ್ರೇಟು ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗಿ ಏನೂ ತಿನ್ನಲ್ಲ, ಜೊತೆಲೇ ಕೂತ್ಕೊಂಡು ನಾವು ಎಲ್ಲ ಊಟ ಮಾಡೋದು. ಮತ್ತು ಹಾಗೆ ನಮ್ಮ ತಮ್ಮ ಇನ್ನೊಂದು ಸ್ವಲ್ಪ ಅನ್ನ ಕೊಡು ಅಂತ ಹೇಳ್ದ, ಅದಕ್ಕೆ ಊಟ ಹಾಕ್ಕೊಡ್ತಾಯಿದ್ದೀನಿ. ಅಮ್ಮ ಊಟಕ್ಕೆ ಕೂತ್ಕೊಂಡಿದ್ದಾರೆ ಅಲ್ವಾ, ಅದಕ್ಕೆ ಎದ್ದೇಳ್ಸೋದು ಬೇಡ ಅಂದ್ಬಿಟ್ಟು ನಾನೇ ಹಾಕ್ಕೊಡ್ತೀನಿ ಕೂತ್ಕೊಳ್ಳಿ ಅಮ್ಮ ಅಂದ್ಬಿಟ್ಟು ನಾನೇ ಈಗ ಊಟ ಎಲ್ಲರಿಗೂ ಬಡಿಸ್ತಾ ಇದ್ದೀನಿ.
ಸ್ಕೂಲಲ್ಲಿ ಬಿಟ್ಟು ಬಂದಿರೋದು.
ನಾನು ಇಲ್ಲಿದ್ದಾಗಲೂ ಅಷ್ಟೇ ಅಮ್ಮ ಅಡುಗೆ ಮಾಡ್ತಾಯಿದ್ರು, ನಾನು ಎಲ್ಲರಿಗೂ ಊಟ ಹಾಕ್ಕೊಡೋದು ಮಾತ್ರ ನನ್ನ ಕೆಲಸನೇ ಆಗಿತ್ತು.
ಸಾಂಬಾರ್ ಬೇಕಾ?
ಇವಾಗಲೂ ಕೂಡ ಮಕ್ಕಳಿಗೆ ಅಮ್ಮಂಗೆ ಮತ್ತು ತಮ್ಮಂಗೆಲ್ಲ ಊಟ ಹಾಕ್ಕೊಡ್ತಾ ಇದ್ದೆ. ನಮ್ಮಪ್ಪ ಅಂತೂ ಊಟ ಮಾಡಲ್ಲ, ನಾನು ಆಮೇಲೆ ಮಾಡ್ತೀನಿ ಅಂತ ಹೇಳಿದ್ರು. ನಮ್ಮ ಹಸ್ಬೆಂಡ್ ಕೂಡ ಮಾಡಲ್ಲ ಅಂತ ಹೇಳಿದ್ರು. ನನಗೂ ಕೂಡ ಹೊಟ್ಟೆ ಲೋಡಾಗಿತ್ತು. ವಡೆ ಪಾಯಸ ತಿನ್ಕೊಂಡು ಹಾಗೆ ಮಲ್ಕೊಂಡೆ. ಇಲ್ಲಿ ನಮ್ಮ ಅಪ್ಪ ಕೂಡ ಎದ್ದಿದ್ದರು. ಎಲ್ಲರೂ ಕೂತ್ಕೊಂಡು ಈಗ ಊಟ ಮಾಡ್ತಾ ಇದ್ದಾರೆ.
ಉಪವಾಸದ ಹಬ್ಬ ಅಂತ ಹೇಳಿದ್ರೆ ಪಟ ಆರಿಸೋ ಅಂಥದ್ದು ಹಬ್ಬ, ಅದೇ ಸ್ಪೆಷಲ್ ಹಬ್ಬ ಪಟ ಆರಿಸೋ ಅಂಥದ್ದು. ಆದರೆ ನಾವು ಬರೋದು ಲೇಟ್ ಆಗಿರೋದ್ರಿಂದ ನಮಗೆ ಅಂಗಡೀಲಿ ಎಲ್ಲೂ ಕೂಡ ಪಟ ಏನೂ ಸಿಗಲೇ ಇಲ್ಲ. ಮತ್ತು ನಮ್ಮ ಮಕ್ಳಿಗೂ ಕೂಡ ತುಂಬ ಆಸೆ ಇತ್ತು ಪಟ ಆರಿಸ್ಬೇಕು ಅಂತ, ಅವರು ಕೂಡ ಆರಿಸ್ಲಿಲ್ಲ, ಪಾಪ ಬೇಜಾರಾದರು. ನನಗೂ ಕೂಡ ಪಟ ಆರಿಸ್ಬೇಕು, ಹೋದ ತಕ್ಷಣ ಒಂದು ಅಂಗಡೀಲಿ ಪಟ ತಗೊಂಡು ಆರಿಸ್ಬೇಕು ಅಂತ ತುಂಬ ಅಂದರೆ ತುಂಬ ಆಸೆ ಪಟ್ಕೊಂಡು ಹೋದೆ. ಆದರೆ ಹೋಗಿರೋದು ಲೇಟ್ ಆಗಿರೋದ್ರಿಂದ ಅಂಗಡೀಲಿ ಪಟಗಳು ಕೂಡ ಖಾಲಿಯಾಗಿತ್ತು. ನನಗೂ ಕೂಡ ಸ್ವಲ್ಪ ಬೇಜಾರಾಯಿತು. ತುಂಬ ಇಷ್ಟಪಟ್ಟು ಬಂದೆ ಪಟ ಆರಿಸ್ಬೇಕು ಅಂತ. ಆದರೆ ನಮ್ಮೂರ ಕಡೆ ಈ ಉಪವಾಸದ ಹಬ್ಬ ಎಲ್ಲ ಮಾಡಲ್ಲ ಅಲ್ವಾ, ಅದಕ್ಕೆ ಇಷ್ಟೇ ಇವತ್ತಿನ ವೀಡಿಯೋ.